ಕೇಂದ್ರ ಸರ್ಕಾರದ ವಿರುದ್ಧವಾಗಿ CM Siddaramaiah ತೀವ್ರ ವಾಗ್ದಾಳಿ ಮುಂದುವರೆಸಿದ್ದಾರೆ. ಬಳ್ಳಾರಿಯಲ್ಲಿ ಮಾತನಾಡಿದ ಅವರು, ಪುಲ್ವಾಮಾ ದಾಳಿ ಮಾಡಿದ್ರು, ಕಪ್ಪು ಹಣ ತಂದು ಬಿಡ್ತೀವಿ ಅಂತ ಹೇಳಿದ್ರು. ಪುಲ್ವಾಮಾ ದಾಳಿ ತನಿಖೆ ಎಲ್ಲಿಗೆ ಬಂತಪ್ಪ? ಎಷ್ಟು ಜನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದೀರಾ ನೀವು? ಯಾರಿಗೆ ಶಿಕ್ಷೆ ಕೊಟ್ಟಿದ್ದೀರಾ ನೀವು? ಬ್ಲ್ಯಾಕ್ ಮನಿ ತರ್ತೀವಿ ಅಂದ್ರಿ, ಎಲ್ಲಿ ಕಪ್ಪು ಹಣ? ಬರೀ ಸುಳ್ಳು ಹೇಳ್ಕೊಂಡು ತಿರುಗಾಡ್ತಾ ಇದ್ದೀರಾ ನೀವು. ಆದರೆ ಜನ ಈ ದೇಶದ ರಕ್ಷಣೆ ಮಾಡ್ತಾರೆ ಮಾಡ್ತಾರೆ ಅಂತ ವೋಟ್ ಕೊಟ್ಟರು. ನಿಮ್ಮ ಕಾಲದಲ್ಲಿ ಅಲ್ವಾ ಪುಲ್ವಾಮಾ ದಾಳಿ ಆಗಿದ್ದು? ರಕ್ಷಣೆ ಮಾಡಿದ್ರ ನೀವು? ಹಿಡ್ಕೊಂಡು ಬಂದ್ರೆ ಯಾರನ್ನಾದರೂ ಶಿಕ್ಷೆ ಆಯಿತಾ? ಈ ಸಲ ನಿಮಗೆ ಕಪ್ಪು ಹಣದ ವಿಷಯನೂ ಉಳಿದಿಲ್ಲ, ಬೆಲೆ ಏರಿಕೆ ವಿಚಾರನೂ ಉಳಿದಿಲ್ಲ, ಭ್ರಷ್ಟಾಚಾರದ ವಿಚಾರನೂ ಉಳಿದಿಲ್ಲ, ರಕ್ಷಣೆ ದೇಶ ಈ ವಿಷಯ ಕೂಡ ಉಳಿದಿಲ್ಲ. ಮೋದಿ ಕರ್ನಾಟಕವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ, ಬರೀ ಸುಳ್ಳು ಹೇಳ್ತಾ ಸುಳ್ಳು ಹೇಳ್ತಾ ಓಡಾಡ್ತಾ ಇದ್ದಾರೆ ಅಂತ ಹೇಳಿ ಕಿಡಿಕಾರ್ತಾರೆ. ಜೊತೆಗೆ ನಾವು ಮೀಸಲಾತಿ ವಿರೋಧ ಮಾಡಿಲ್ಲ, ಮಾಡಲ್ಲ ಅಂತ ಹೇಳಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಒಂದು ಕಡೆ ಹೇಳಿದ್ದಾರೆ. ಆದರೆ ಇದಕ್ಕಿಂತ ಸುಳ್ಳು, ಹಸಿ ಸುಳ್ಳು ಇನ್ನೊಂದಿಲ್ಲ. ಮಂಡಲ್ ಕಮಿಷನ್ ವರದಿಗೆ ವಿರೋಧ ಮಾಡಿದವರು ಯಾರಪ್ಪ? VP Singh Mandal commission ಜಾರಿ ಮಾಡೋಕೆ ವಿರೋಧ ಮಾಡಿದ್ದೇ ಅಡ್ವಾಣಿ ಅಂಥೇಳಿ BJP ವಿರುದ್ಧವಾಗಿ CM Siddaramaiah ಕಿಡಿಕಾರಿದ್ದಾರೆ.
ಈ ಸಾರಿ ಯಾವುದು ಭಾವನಾತ್ಮಕವಾದಂಥ ವಿಚಾರ ಉಳಿದಿಲ್ಲ ಅವರಿಗೆ. ಅದಕ್ಕೆ ಸುಳ್ಳುಗಳನ್ನ ಮಾರುಕಟ್ಟೆ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿಯವರು ಹೆಚ್ಚು ಕರ್ನಾಟಕಕ್ಕೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ನಿನ್ನೆ 4 ಕಡೆ ಹೋಗಿದ್ದಾರೆ, ಇವತ್ತು ಕೂಡ ಕರ್ನಾಟಕದಲ್ಲೇ ಇದ್ದಾರೆ. ಅವರು ಎಲ್ಲ ಕಡೆ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ. ಬೆಳಗಾವಿನಲ್ಲಿ ಹೇಳಿದ್ರು, ಶಿವಾಜಿ ಮಹಾರಾಜರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಕಾಂಗ್ರೆಸ್ನವರು ಅವಮಾನವನ್ನ ಮಾಡಿದ್ರು. ಶಿವಾಜಿ ಮಹಾರಾಜರ ಬಗ್ಗೆ ಅಪಾರವಾದಂತ ಗೌರವ.